ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ಕುಂತಿ ಪಾಂಡುರಾಜನ ಆಸೆ ಹಾಗೆ ದೇವಗಣದ ಮರುತ, ಧರ್ಮಾಧಿಕಾರಿ, ಅನಂತರ ಇಂದ್ರ ಇವರ ಜೊತೆಗೆ ನಿಯೋಗವನ್ನು ಮಾಡಿಕೊಂಡು ಮೂರು ಮಕ್ಕಳನ್ನು ಹಡಿತಾಳೆ. ತಾಯ್ತನವನ್ನು ಆನಂದಿಸ್ತಾ ಇರ್ತಾಳೆ. ಒಂದು ದಿನ ಮಾದ್ರಿ ರಾಜನಲ್ಲಿ ಹೇಳ್ತಾ ಇರೋದು ಕೇಳುತ್ತೊಳಗೆ ತಾನು ಕೂಡ ಒಂದೆರಡು ಮಕ್ಕಳನ್ನ ಹಡಿಬೇಕು ಅನ್ನುವಂತಹ ಒಂದು ಆಸೆ, ಜೊತೆಗೆ ಹೆಣ್ಣು ಮಕ್ಕಳು ಇಲ್ಲ, ಹೆಣ್ಣು ಮಕ್ಕಳ ಆಗ್ಲಿ ಅಂತ ಕೂಡ ಆಕೆ ಹೇಳ್ತಾಳೆ. ಕುಂತಿಗೆ ಆಕೆ ಮಾತು ಏನು ತಪ್ಪು ಅಂತ ಅನ್ಸೋದಿಲ್ಲ. ದೇವಜನರಲ್ಲಿ ಗಣದ ಪುರುಷರೆಲ್ಲರೂ ಸಹೋದರರ ಹಾಗೆ ಭಾಗವಹಿಸ್ತಾರೆ ಅಂತ ಹೇಳ್ಬಿಟ್ಟು ಆ ಬಂದಿದ್ದಂತಹ ವೈದ್ಯ ಅವಳಿಗಳು ಹೇಳಿರ್ತಾರೆ. ಅವ್ರು ಹೇಳ್ತಾರೆ, ನಮ್ಮ ಕಣಿವೆ ಹಳ್ಳಿಗಳ ಕುಟುಂಬದ ಸಹೋದರರೆಲ್ಲರೂ ಕೂಡ ಕೂಡಿ ಜೀವನ ಮಾಡ್ತೀವಿ, ಅದು ವಿವಾಹ ಜೀವನ ಮಾಡ್ತೀವಿ. ಇನ್ನು ನಾವು ಹೇಗಿದ್ರು ಸಹೋದರರು ಅವಳಿಗಳು ಅಂತ ಹೇಳಿದಾಗ ಮಾತ್ರೇನು ನಸು ನಗ್ತಾಳೆ. ಗಂಡನ ಪರವಾಗಿ ಕುಂತಿನೇ ಆಕೆಗೆ ಪ್ರಮಾಣ ಮಾಡಿಸ್ತಾಳೆ. ಅಷ್ಟು ವರ್ಷ ಒಣಗಿ ಹೋಗಿದ್ದ ಮಾದ್ರಿ ತೇವ ಆಗ್ತಾಳೆ, ಚಿಗುರ್ತಾಳೆ. ಅವಳ ಮುಖದಲ್ಲಿ ಮಾರ್ಧವತೆನೂ ಜಿನುಗತ್ತೆ. ಕುಂತಿಗೆ ಆಸೆ ಆಗುವಷ್ಟು ಅತ್ಯುತ್ತಮ ಚಂದದ ಹೆಣ್ಣಾಗಿ ಮಾದ್ರಿ ಬದಲಾಗ್ತಾಳೆ. ಧರ್ಮನಿಗೆ ಆಗ ಆರು ವರ್ಷ ಆಗಿರುತ್ತೆ, ಭೀಮನಿಗೆ ನಾಲ್ಕು ವರ್ಷ ಮತ್ತು ಅರ್ಜುನನಿಗೆ ಎರಡು ವರ್ಷ ನಡೀತಾ ಇರುತ್ತೆ. ಮಾದ್ರಿ ಹೊಟ್ಟೆ ಅವಳ ಗಾತ್ರಕ್ಕೆ ಮೀರಿ ದಪ್ಪಗೆ ಬೆಳೀತಾ ಇರುತ್ತೆ. ಕುಂತಿಗೆ ಮಕ್ಕಳು ಅಂದ್ರೆ ಇನ್ನೂ ಬೇಕು ಅನ್ನೋಷ್ಟು ಹುಚ್ಚು ಆಸೆ ಇರುತ್ತೆ. ಬೆಳೆದ ಮಕ್ಕಳೆಲ್ಲ ಆಕೆಗೆ ಎಳೆ ಮಕ್ಕಳ ಮೇಲೆ ತುಂಬಾ ಆಸೆ. ಮಾದ್ರಿ ಹೊಟ್ಟೆಯಲ್ಲಿ ಹುಟ್ಟೋ ಮಗುವನ್ನ ಆಕೆ ಕಾಯ್ತಾ ಇರ್ತಾಳೆ. ತಾನೇ ಹೆರಿಗೆಯನ್ನು ಮಾಡಿಸ್ತಾಳೆ, ಸಂತೋಷ ಪಡ್ತಾಳೆ. ಅವಳಿ ಜವಳಿ ಗಂಡು ಮಕ್ಕಳಾಗಿರುತ್ತೆ. ಮಹಾರಾಜನ ವಂಶವನ್ನ ಐದು ಕವಲಾಗಿ ವಿಸ್ತರಿಸುವಂತಹ ಮಕ್ಕಳು ಆದ್ವು ಅಂದ್ಬಿಟ್ಟು ಎಲ್ರಿಗೂ ಸಂತೋಷ ಆಗಿರುತ್ತೆ. ಆಗ ಮಾದ್ರಿ ಹೇಳ್ತಾಳೆ, ಅಕ್ಕ ನನಗೇನೋ ಇವು ಗಂಡಾದ್ರಿಂದ ನಿರಾಶೆನೇ ಆಗಿದೆ, ಹೆಣ್ಣನ್ನು ಬಯಸ್ತಿದ್ದೆ ನಾನು ಅಂತ ಹೇಳಿರ್ತಾಳೆ. ಆಗ ಇಬ್ಬರು ಸೇರಿದ್ರಿಂದ ಇವಳಿಗೆ ಅವಳಿ ಆಗಿರಬಹುದಾ ಅಥವಾ ಸುಳ್ಳಿರಬಹುದಾ? ಇಲ್ಲಿ ಹಳ್ಳಿಗಳಲ್ಲಿ ನಾಲ್ಕು ಜನ ಐದು ಜನ ಸೇರಿರ್ತಾರೆ, ಆದ್ರೂ ಅವ್ರಿಗೆಲ್ಲ ಒಂದ್ಸಲಕ್ಕೆ ಒಂದೇ ಮಗು ಆಗತ್ತೆ. ದೇವಸ್ತ್ರೀಯರಿಗೂ ಕೂಡ ಹಾಗೆ ಜೋಡಿ ಆಗೋದು ಅಪೂರ್ವ. ಆದ್ರೂ ಕೂಡ ಕುಂತಿಗೆ ಏನೋ ಒಂದ್ ರೀತಿಯ ಮತ್ಸರ ಜಾಗೃತ ಆಗುತ್ತೆ, ಹಾಗೆ ಜಾಗೃತಿನೂ ಹುಟ್ಟುತ್ತೆ. ಒಂದ್ಸಲಕ್ಕೇನೆ ಎರಡು ಗಂಡಾಗಿವೆ ಇವಳಿಗೆ. ಇವಳ ಹೊಟ್ಟೆ ನನಗಿಂತ ಹೆಚ್ಚು ಶಕ್ತಿಯುತವಾದದ್ದಾಗಿರಬಹುದಾ? ಇನ್ನೊಮ್ಮೆ ಅವಕಾಶ ಕೊಟ್ಟು ಆಗ್ಲೂ ಇವಳು ಅವಳಿ ಜವಳಿಯನ್ನ ಹಡಿದ್ರೆ ಕಿರಿಯವಳಾದ್ರೂ ಕೂಡ ಅವಳ ಸ್ಥಾನ ನನ್ನದನ್ನ ಮೀರುತ್ತೆ. ಒಂದು ಗರ್ಭದಲ್ಲಿ ಒಂದೇ ಮಗು ಹುಟ್ಟಿದ್ರು ಕೂಡ ಮತ್ತೆ ಮೂರು ಮಕ್ಕಳಾಗತ್ತೆ, ಆಗ ನನಗವಳು ಸಮಾನ ಆಗ್ತಾಳೆ. ಹಾಗಾಗಿ ಮಹಾರಾಜನ್ಗೆ ಹೇಳ್ತಾಳೆ, ರಾಜ, ನನಗೂ ಕೂಡ ಭೀಮ ಹುಟ್ಟಿದ ಮೇಲೆ ನಿಯೋಗ ಬೇಡವಾಗಿತ್ತು. ದೇವಜನರ ಸಂಬಂಧ ಹೆಚ್ಚು ನಿಕಟವಾಗಿ ಬೆಂಬಲ ದೊರೆಯಲಿ ಅಂದ್ಬಿಟ್ಟು ನೀನೇ ನನ್ನನ್ನು ಬಲವಂತ ಮಾಡಿ ಇಂದ್ರನನ್ನು ಕೂಡಿಸ್ದೆ. ಈಗ ಮಾದ್ರಿಗೂ ಎರಡಾಗಿದೆ, ಇನ್ನು ಅವಳು ಕೇಳಿದ್ರು ನೀನು ಸಮ್ಮತಿಸ್ಕೂಡ್ದು, ಧರ್ಮ ಲಂಪಟತನ ಆಗ್ಬಾರ್ದು, ನಿನಗೆ ಸಾಮರ್ಥ್ಯ ಇದ್ರೆ ಅದು ಬೇರೆ ಮಾತು, ಇಬ್ಬರಿಗೂ ಒಂದು ಋತುವು ನಷ್ಟವಾಗದಷ್ಟು ಆಗಬಹುದು ಅಂತ ಕೂಡ ಆಕೆ ಹೇಳ್ತಾಳೆ. ಈ ಮಾತನ್ನ ಮಹಾರಾಜ ಅನುಮೋದಿಸ್ತಾನೆ, ಜೊತೆಗೆ ಮೆಚ್ಕೊಳ್ತಾನೆ ಕೂಡ. ಇವರು ಇಷ್ಟೊತ್ತಿಗೆ ಹಸ್ತಿನಾವತಿಯನ್ನ ಬಿಟ್ಟು ಬಂದು ಸುಮಾರು ಒಂಬತ್ತು ವರ್ಷಗಳಾಗಿರುತ್ತೆ. ಅಲ್ಲಿ ಗಾಂಧಾರಿಗೂ ಕೂಡ ಒಂದರ ಮೇಲೆ ಒಂದರಂತೆ ಮಕ್ಕಳಾಗ್ತಾ ಇರುತ್ತವೆ. ಇಂದ್ರನ ಮಾತು ಬರೀ ಕುಂತಿಯನ್ನ ದೊರಕಿಸ್ಕೊಳ್ಳೋಕೆ ಆಡಿದ್ದಲ್ಲ, ರಾಜ್ಯಕ್ಕಾಗಿ ಹೊಡೆದಾಡೋಕ್ಕೆ ಇಲ್ಲಿ ನಮ್ಮ ಮತ್ತು ಅಲ್ಲಿ ಅವಳ ಮಕ್ಕಳು ಬೆಳೀತಾ ಇದ್ದಾರೆ ಅಂತ ಕುಂತಿಗೆ ಅನ್ನಿಸ್ತಾ ಹೋಗುತ್ತೆ. ಆಗ್ಲಾದ್ರೂ ನಾವು ಹಿಂತಿರುಗಿ ಹೋಗೋಣವಾ ಅನ್ಕೊಂತಾಳೆ. ಹಿಂತಿರುಗೋದು ತುಂಬಾ ಒಳ್ಳೆ ಕೆಲ್ ವಿಧಾನ ಆಗಿತ್ತು. ಸೂಚಿಸ್ತಾಳಿಕೆ ಕೇಳ್ತಾಳೆ, ಆದ್ರೆ ಮಹಾರಾಜ ಒಪ್ಪೋದಿಲ್ಲ. ಔಷಧಿ ಇನ್ನೂ ಹೆಚ್ಚು ಪರಿಣಾಮ ಮಾಡ್ತಾ ಇದೆ, ನನಗೆ ಸಾಮರ್ಥ್ಯ ಕೊಡ್ತಾ ಇದೆ, ಅದನ್ನು ಪೂರ್ಣವಾಗಿ ಗಳಿಸದೆ ಯಾಕೆ ಊರ್ಗೆ ಹೋಗ್ಬೇಕು ಅಂತ ಇರ್ತಾ ಇದ್ದ. ಐದ್ ಜನ ಮಕ್ಕಳಿದ್ದಾರಲ್ಲ ಅಂದ್ಬಿಟ್ಟು ಈಕೆ ಒಂದ್ ದಿವ್ಸ ಹೇಳ್ತಾರೆ, ಇದ್ದಾರೆ, ಇನ್ನೂ ಐದೈದು ಜನ ಆದ್ರೆ ಏನ್ ನಷ್ಟ ಅಂತ ಅವನು ಹೇಳ್ತಾನೆ ಹೇಳ್ತಾನೆ ನಿಯೋಗದಿಂದಲ್ಲ ಅನ್ನೋ ಅರ್ಥ ಕೂಡ ಅವನ ಧ್ವನಿಯಲ್ಲಿ ಇರುತ್ತೆ. ಅಂದ್ರೆ ತಾನೇ ಶಕ್ತಿವಂತನಾಗಿ ಮತ್ತಷ್ಟು ಮಕ್ಕಳನ್ನ ಹುಟ್ಟಿಸ್ಬೇಕು ಅನ್ನೋ ಒಂದು ಆಸೆ ಅವನಲ್ಲಿ ಇರುತ್ತೆ. ಇನ್ನು ಹೆಚ್ಚು ವಾದಿಸಿ ಅವನನ್ನ ನೋಯಿಸೋದು ಬೇಡ ಅಂತ ಕುಂತಿಗೆ ಅನ್ಸುತ್ತೆ. ನಿಯೋಗದಿಂದಲಾದ್ರೂ ತಾನು ಮತ್ತು ಮಾದ್ರಿ ಸುಖಪಟ್ಟಿದ್ದೀವಿ, ಮಹಾರಾಜ ಮಾತ್ರ ರಿಕ್ತನಾಗಿ ಮನಸ್ಸಿನಲ್ಲಿ ಎಷ್ಟು ನರಳ್ತಾ ಇದ್ದಾನೋ ಗೊತ್ತಿಲ್ಲ, ಅವನಲ್ಲೂ ಶಕ್ತಿ ಬೆಳೀಲಿ ಅಂದ್ಬಿಟ್ಟು ಆಕೆ ಪ್ರಾರ್ಥನೆ ಮಾಡ್ಕೋತಾಳೆ. ಆದ್ರೆ ದಿನ ಕಳೀತಾ ಕಳೀತಾ ಅವನಲ್ಲಿ ನಿಶಕ್ತಿನೇ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಪರ್ವತದ ಕಣಿವೆಯಲ್ಲಿ ಹತ್ತಿ ಇಳಿಯೋದು ಹೊರತು ಓಡಿಯಾಡುವಂತಹ ಮಟ್ಟಸ ಜಾಗ ಅಲ್ಲಿರೋದೇ ಇಲ್ಲ. ಹತ್ತಿ ಇಳಿದ್ರೆ ಬಹಳ ಬೇಗ ಏದುಸಿರು ಬಂದು ಆತನಿಗೆ ಸುಸ್ತಾಗ್ತಾ ಇರುತ್ತೆ. ಇನ್ನು ಈಗ ಕುಂತಿಗೆ ಐದು ಜನ ಮಕ್ಕಳು. ಮಾದ್ರಿಯ ಹೊಟ್ಟೆಯ ನಕುಲ ಸಹದೇವರು ಕೂಡ ಈಕೆ ತೊಡೆಯನ್ನು ಬಿಟ್ಟು ಕದಲ್ತಾ ಇರ್ತಿರ್ಲಿಲ್ಲ. ಇಬ್ರು ಒಟ್ಟಿಗೆ ಬೆಚ್ಚಗೆ ಮಲಗಬಹುದಾದಷ್ಟು ದೊಡ್ಡದಾದ ತೊಡೆಗಳು ಕುಂತಿದು. ತಂದೆಯವರಂತೆಯೇ ಸುಂದರವಾದ ಆದ್ರೆ ಮಟ್ಟಸವಾದ ಮೈಕಟ್ಟಾಗಿರುತ್ತೆ. ಧರ್ಮನ ಹಾಗೇನೆ ಶಾಂತ ಸ್ವಭಾವದ ಮಕ್ಕಳವು. ಭೀಮನ ಹಾಗೆ ಬಂಡೆಗಳು ಮರುನುಡಿಯೋ ಹಾಗೆ ಆ ಮಕ್ಕಳು ಕೇಕೆ ಹಾಕ್ತಾ ಇರೋದಿಲ್ಲ, ಎತ್ಕೊಂಡ್ರೆ ಒಡೆಯೋದು ಇಲ್ಲ. ಹಾಗಂತ ನಿಶ್ಚೇಷ್ಟಿತವೂ ಅಲ್ಲ, ಮುಗುಳ್ನಗೆ ಮಾಡ್ತಾ ಇರುತ್ತವೆ. ದೊಡ್ಡಮ್ಮನ ತೊಡೆಗೆ ಎಲ್ಲಿ ನೋವಾಗುತ್ತೋ ಅನ್ನೋ ಹಾಗೆ ಹದ ಹರಿತು ಹಿತ ಆಗೋ ಹಾಗೆ ತಮ್ಮ ಪುಟ್ಟ ಪುಟ್ಟ ಕೈಕಾಲುಗಳನ್ನ ಬಡಿತಾ ಆಕೆ ಮೇಲೆ ಮಲಗ್ತಾ ಇರುತ್ತವೆ.
ವರ್ಷಗಳು ಕಳೀತಾ ಕಳೀತಾ ಆಳುಗಳ ಸಂಖ್ಯೆನೂ ಅಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಇಲ್ಲಿಯ ಚಳಿ ಮತ್ತು ನಿರ್ಜನವಾದ ಬೇಸರವನ್ನು ಕಳೀಲಾರದೆ ಅನೇಕ ಜನ ಆಳುಗಳು ಹಿಂತಿರುಗಿ ಹೊರಟೋಗಿರ್ತಾರೆ. ಇತ್ತೀಚೆಗೆ ಊರಿನಿಂದ ಬರ್ತಿದ್ದಂತಹ ಸರಬರಾಜು ಕೂಡ ಕಡಿಮೆ ಆಗಿರುತ್ತೆ. ಮಕ್ಕಳ ಜವಾಬ್ದಾರಿ ಎಲ್ಲ ತನಗೆ ತಾನೇ ಕುಂತಿ ಮೇಲೆ ಬೀಳ್ತಾ ಹೋಗುತ್ತೆ. ನಿಶಕ್ತನಾಗಿದ್ದಂತಹ ಗಂಡನ ಉಪಚಾರ ಸಹಜವಾಗಿ ಮಾದ್ರಿಗೆ ದೊರೆಯುತ್ತೆ. ತಾನು ಸೇವೆ ಮಾಡಿದ್ರೆ ಮಹಾರಾಜ ಒಂದು ರೀತಿಯ ಮುಜುಗರ ಮಾಡ್ಕೊಳ್ತಾ ಇದ್ದ. ಅವನ ಮುಖ ಆಸೆ, ಭರವಸೆ, ನಿಶಕ್ತಿ, ಸ್ವಲ್ಪ ಸ್ಥೂಲವಾದ ಮೈ, ಮೂವತ್ತ್ಮೂರು ಮೂವತ್ನಾಲ್ಕಕ್ಕೇನೆ ನೀರಿನೊಳಗೆ ಆಕಾರ ಕಾಣಕ್ಕೆ ಶುರು ಆಗ್ತಾ ಇದೆ. ಆದರೆ ನೋಡಿದ್ರೆ ನಲವತ್ತಾರು ನಲವತ್ತೇಳು ವರ್ಷ ಉರುಳಿದ್ರು ಕೂಡ ಒಂಥರ ಸ್ಪಷ್ಟವಾಗಿ ಅವನ ದೇಹ ಇರೋದಿಲ್ಲ. ತನಗೆ ತಾನೇ ಮರಣ ತಂದ್ಕೊಂಡ ಅವನು ಅಂತ ಕುಂತಿ ನೆನೆಸ್ಕೊಂತಾಳೆ. ಮಕ್ಕಳನ್ನ ಪಾಲನೆಯಲ್ಲಿ ತೊಡಗಿದ್ದ ಕುಂತಿಗೆ ಇದ್ಯಾವುದು ಗೊತ್ತಾಗೋದೇ ಇಲ್ಲ. ಇದನ್ನೆಲ್ಲ ಹಿಂದೆ ನಡೆದಿದ್ದನ್ನೆಲ್ಲವನ್ನು ಜ್ಞಾಪಕ ಮಾಡ್ಕೊಂತ ಗಂಗಾ ತೀರದಲ್ಲಿ ಕುಂತಿ ಕೂತಿರ್ತಾಳೆ. ಅದು ವಿದುರನ ಮನೆಯ ಅಂಗಳದಲ್ಲಿ ಹರಿತಿದ್ದಂತಹ ಗಂಗಾ ನದಿಯ ತೀರ. ಹಿಂದೆ ಹೆಜ್ಜೆ ಸಪ್ಪಳ ಆದಂಗಾಗತ್ತೆ. ತಿರುಗಿ ನೋಡ್ತಾಳೆ. ಮೆಟ್ಟಲು ಇಳ್ಕೊಂಡು ವಿದುರ ಬರ್ತಾ ಇರ್ತಾನೆ. ಆಗಿಂದ ಇಲ್ಲೇ ಕೂತಿದೀಯಾ ನೀನು ಅಂತ ಕೇಳ್ತಾನೆ. ಅವಳು ಸುಮ್ಮನೆ ಹೌದು ಅನ್ನೋ ಹಾಗೆ ತಲೆ ಹಾಕ್ತಾಳೆ. ಏನ್ ಯೋಚನೆ ಮಾಡ್ತಿದ್ಯಾ ಯಾವಾಗಿನಿಂದ ಅಂತ ಹತ್ರ ಕೂತ್ಕೊಂತಾನೆ. ಅಲ್ಲ, ಪಾಂಡವರೇ ಅಲ್ಲ ಅಂತ ಅನ್ನಲ್ಲ, ಹೇಗಂದ ಅವನು ಅಂತ ಕುಂತಿ ಮತ್ತೆ ಕೇಳ್ತಾಳೆ. ಯೋಚಿಸಿದ್ರೆ ಬಗೆಹರಿಯೋದಲ್ಲ ಬಿಡು ಇದು ಅಂತ ವಿದುರ ಸಮಾಧಾನ ಮಾಡ್ತಾನೆ. ಅವಳಿಗೂ ಹಾಗೆ ಅನ್ಸುತ್ತೆ. ಭೀಷ್ಮರು ಹೇಳ್ ಕಳ್ಸಿದ್ರಲ್ಲ, ಏನ್ ಮಾತಾಡಿದ್ರು ಅಂತ ಕೇಳ್ತಾಳೆ. ಇಷ್ಟು ಹೊತ್ತಿನ ತನಕ ಅವರು ಅದೇ ಕೊರಗಿದ್ರು. ಧರ್ಮವನ್ನೇ ಅಲ್ಗಳಿದ್ರೆ ಪ್ರಪಂಚ ಉಳಿಯುತ್ತಾ ಅನ್ನೋ ಭಯ ಅವ್ರಿಗೆ. ಆದ್ರೆ ಬರೀ ಕೊರಗೋದೇ ಆಯ್ತಲ್ವಾ, ನಡೀರಿ ನೀವು, ದ್ರೋಣರು, ಕೃಪಾಚಾರ್ಯರು, ನಾನು ಎಲ್ರೂ ಹೋಗ್ಬಿಟ್ಟು ದುರ್ಯೋಧನಲ್ಲಿ ಹೋಗಿ ಕೇಳೋಣ. ನೀನ್ ಇಂಥ ಮಾತಾಡಿದ್ರೆ, ಅಂದ್ರೆ ಪಾಂಡವರು ಪಾಂಡವರೇ ಅಲ್ಲ ಅಂತ ಭಾವಿಸಿದ್ರೆ ನಾವ್ ಯಾರು ಈ ಊರಲ್ಲಿ ಇರೋದಿಲ್ಲ, ಅವ್ರಿರೋ ಕಡೆಗೆ ಹೊರಟು ಹೋಗ್ತೀವಿ ಅಂತ ಅನ್ನೋಣ ಅಂತ ನಾನು ಅಂದೆ ಅಂತ ವಿದುರ ಹೇಳ್ತಾನೆ. ಸರಿ, ಭೀಷ್ಮರು ಏನಂದ್ರು ಅಂತ ಕುಂತಿ ಕೇಳ್ತಾಳೆ. ವಿದುರ ಹೇಳ್ತಾನೆ, ಹಸ್ತಿನಾಪುರ ಅಂದ್ರೆ ಅವ್ರಿಗೊಂಥರ ಮೋಹ ಅಂತ ನನಗನ್ನಿಸ್ತು ಅಂತ ಹೇಳ್ಬಿಟ್ಟು ಮಾತು ನಿಲ್ಲಿಸ್ತಾನೆ. ಯಾಕೆ, ಏನಾಯ್ತು ಹೇಳು ಅಂತ ಕುಂತಿ ಒತ್ತಾಯ ಮಾಡ್ತಾಳೆ. ಸನಾತನ ಧರ್ಮ ಅಂತ ಎಷ್ಟೇ ಹೇಳಿದ್ರು ಅವ್ರಿಗೆ ದುರ್ಯೋಧನ ಗಾಂಧಿಗಳ ಮೇಲೆ ವಿಶೇಷವಾದ ಮಮತೆ ಇದೆ. ಯಾಕೆ ಅಂತ ನಾನು ಕೂಡ ಬಹಳ ದಿನದಿಂದ ಯೋಚನೆ ಮಾಡ್ತಾ ಇದ್ದೆ. ಅವರು ಸ್ವತಃ ಧೃತರಾಷ್ಟ್ರನಿಗೆ ಹುಟ್ಟಿದವರು ಅಂತ ಇರಬಹುದಾ ಅಂತ ನನಗನ್ನಿಸ್ತು. ಇದು ಬರೀ ನನ್ನ ಊಹೆ ಅಂತ ವಿದುರ ಹೇಳ್ತಾನೆ. ಕುಂತಿಗೆ ಆಧಾರಕ್ಕೆ ಅಂತ ಇದ್ದ ಮೆಟ್ಟಲು ಕುಸಿದ ಹಾಗೆ ಅನ್ಸುತ್ತೆ. ಈ ಮುದುಕರ ಮನಸ್ಸಿನಲ್ಲಿ ನಿಜವಾಗ್ಲೂ ಏನಿದೆಯೋ ತಾನು ನೇರವಾಗಿ ಕಾಣೆ. ತಾನೆಂದೂ ಅವರೆದುರಿಗೂ ಕೂತು ನೇರವಾಗಿ ಮಾತಾಡಿದ್ದೂ ಇಲ್ಲ. ಮೊದಲಿಂದಲೂ ಅಷ್ಟು ಭಯ ಮತ್ತು ಗೌರವ. ಆದ್ರೆ ಸನಾತನ ಧರ್ಮದ ವಿಷಯದಲ್ಲಿ ಅವರಂತಹ ಶ್ರದ್ಧಾವಂತರೇ ಇಲ್ಲ ಅಂತ ಅಂತಾರಲ್ಲ ಅನ್ನೋ ಅನುಮಾನನೂ ಕುಂತಿಗೆ ಹುಟ್ಕೊಳ್ಳುತ್ತೆ. ಆಗ ಅವನು ಹೇಳ್ತಾನೆ, ನೋಡು ಇನ್ನೊಂದು ವಿಷಯ, ನಿನ್ನನ್ನು ಜೊತೆ ಕರ್ಕೊಂಬರೋಕ್ಕೆ ಕೃಷ್ಣನ ಕೈಲಿ ಹೇಳಿ ಕಳಿಸಿದ್ರಲ್ಲ ನಿನ್ನ ಮಕ್ಕಳು, ಕೃಷ್ಣ ಹೀಗೆ ತಪ್ಪಿಸ್ಕೊಂಡು ಹೋಗ್ಬೇಕಾಗಿ ಬಂತು, ಪ್ರತ್ಯೇಕ ರಥ ಮಾಡಿ ನಿನ್ನನ್ನು ಕಳಿಸ್ಕೊಡೋ ಹಾಗೆ ಅವನು ಸಂದೇಶ ಕಳಿಸಿದ್ದಾನೆ, ಆ ಆಳು ನನಗೆ ಈಗ ತಾನೇ ಬಂದು ಹೇಳ್ದ ಅಂತ ವಿದುರ ಹೇಳ್ತಾನೆ. ಆಗ ಕುಂತಿ ಹೇಳ್ತಾಳೆ, ಹದಿಮೂರು ವರ್ಷವಾಗಿ ನಾಲ್ಕು ತಿಂಗಳು ಕಳೆದಿದೆ, ಮಕ್ಕಳನ್ನ ಮತ್ತು ದ್ರೌಪದಿಯನ್ನ ನೋಡೋ ಹಂಬಲ ಕೂಡ ನನಗೆ ಆಗ್ತಾ ಇದೆ, ಕೃಷ್ಣನ ಜೊತೆಗೆ ನಾನು ಪ್ರಯಾಣ ಮಾಡಬೇಕಾಗಿತ್ತು ಅನ್ಕೊಂತಾಳೆ. ಆಗ ವಿದುರ, ಸೂರ್ಯಾಸ್ತ ಆಗ್ತಾ ಇದೆ, ನಡಿ ಹೋಗೋಣ ಅಂತ ಮೇಲೆ ಹೇಳ್ತಾನೆ. ನೀನು ನಡಿ, ಸ್ವಲ್ಪ ಹೊತ್ತಾದ್ಮೇಲೆ ನಾನು ಬರ್ತೀನಿ ಅಂತ ಆಕೆ ಹೇಳ್ತಾಳೆ. ಗಂಗೆಯಲ್ಲಿ ಕೈಕಾಲು ತೊಳ್ಕೊಂಡು ಅವನು ನಿಧಾನವಾಗಿ ಮೆಟ್ಲನ್ನು ಹತ್ತಿ ಮೇಲೆ ನಡೀತಾನೆ. ಭೀಷ್ಮರಿಗೆ ದುರ್ಯೋಧನಗಳ ಮೇಲೆ ವಿಶೇಷ ಮಮತೆ ಇದೆ ಅಂತ ತನಗೆ ಗೊತ್ತಿತ್ತು. ಆದರೆ ಸ್ವತಃ ಧೃತರಾಷ್ಟ್ರನ್ಗೆ ಹುಟ್ಟಿದವರು ಅನ್ನೋ ಕಾರಣಕ್ಕೋಸ್ಕರನ ಅನ್ನೋ ಯೋಚನೆ ತಲೆಯನ್ನು ಹೊಕ್ಕಿರ್ಲಿಲ್ಲ, ನಂಬಿಕೆನೂ ಬಂದಿರಲಿಲ್ಲ. ಆದರೆ ತುಂಬ ವಿಚಾರ ಮಾಡದೆ ಮಾತಾಡೋ ಸ್ವಭಾವ ವಿದುರನದಲ್ಲ, ಅವನೇ ಈ ಥರ ಹೇಳಿದ್ನಲ್ಲ ಅಂತ ಆಕೆ ಯೋಚನೆ ಮಾಡ್ತಾ ಕೂತ್ಕೊಂತಾಳೆ. ಸೂರ್ಯ ಅಷ್ಟೊತ್ತಿಗೆ ಮುಳುಗ್ತಾ ಇರುತ್ತೆ. ನೀರಿನಲ್ಲಿ ತನ್ನ ಬಿಂಬನು ಮಬ್ಬು ಮಬ್ಬಾಗ್ತಾ ಇದೆ. ದಿಟ್ಟಿಸಿ ನೋಡಿದ್ರೆ ಮಾತ್ರ ಪ್ರತಿಬಿಂಬ ಕಾಣುತ್ತೆ ಅಂತ ಅನ್ಕೊಳ್ತಾಳೆ. ಆಕೆಗೆ ಈಗ ಎಂಬತ್ತೊಂದು ವಯಸ್ಸಾಗಿರುತ್ತೆ, ಕಣ್ಣು ಕೂಡ ಮಂಜಾಗ್ತಾ ಇರುತ್ತವೆ, ಇನ್ನೇನು ಕಾಣಕ್ ಸಾಧ್ಯ ನನಗೆ ಅನ್ಕೊಂತಾಳೆ. ಮೂವತ್ತೈದಕ್ಕೆ ವಿಧವೆ ಆದೆ. ಕುಂತಿ ಮೂವತ್ತೈದಕ್ಕೆ ವಿಧವೆ ಆದಳು, ಐದು ಮಕ್ಕಳನ್ನ ಕಟ್ಕೊಂಡು. ಮುಂದೆ ಇಂಥದ್ದೆಲ್ಲ ಕೇಳಬೇಕು ಅಂತಲೋ ಏನೋ ಮಾದ್ರಿ ಹೊರಟೆ ಹೋದ್ಲು. ಅವಳಿಗೆ ನನಗಿಂತ ತಿಳುವಳಿಕೆ ಇತ್ತಾ? ಸಿಟ್ಟು ಬರುತ್ತೆ ಕುಂತಿಗೆ ಮಾದ್ರಿ ಮೇಲೆ, ಗಂಡನ ಮೇಲೆ ಕೂಡ. ನಿಶಕ್ತನಾಗ್ತಿದ್ದ ಗಂಡನ ಉಪಚಾರವನ್ನ ಅವಳೇ ಮಾಡ್ತಿದ್ಲು. ತಾನು ಸೇವೆ ಮಾಡಿದ್ರೆ ಅವನು ಮುಜುಗರ ಪಡ್ತಾ ಇದ್ನಲ್ವಾ, ಯಾಕೆ? ಆಮೇಲೆ ಗೊತ್ತಾಯ್ತು ಆತನಿಗೆ ತಾನು ಅಂದ್ರೆ ಮನೆ ಯಜಮಾನಿ, ಬಲಿಷ್ಠ ತಾಯಿಯನ್ನ ಕಂಡ್ರೆ ಹೆದ್ರು ಮಗು ಹಾಗೆ ಹೆದರ್ಕೊಳ್ತಾ ಇದ್ನೋ ಏನೋ ಗೊತ್ತಿಲ್ಲ, ತನಗದು ತಿಳಿಲೇ ಇಲ್ವಲ್ವಾ, ತಿಳಿಯಕ್ಕೆ ಮೊದಲೇನೆ ಎಂತ ನಡೆದೋಯ್ತಲ್ಲ ಅನ್ಕೊಳ್ತಾಳೆ. ಮತ್ತೆ ಹಳೆ ನೆನಪಿಗೆ ಕುಂತಿ ಜಾರ್ತಾಳೆ. ಒಂದು ದಿನ ಮಧ್ಯಾಹ್ನ ಆಗಿರುತ್ತೆ, ಶೀತಕಾಲ ಕಳೀತಾ ಬರ್ತಾ ಇರುತ್ತೆ. ಆಗ ಬಿಸಿಲಿನಲ್ಲಿ ಮಾದ್ರಿ ಓಡ್ ಬರ್ತಾಳೆ, ಅಕ್ಕ ಅಕ್ಕ ಅಂತ ಹತ್ಕೊಂತಾನೆ. ಅಯ್ಯೋ, ಯಾವ್ದಾದ್ರೂ ಮಗು ನೀರಿಗೆ ಬಿತ್ತೋ ಏನೋ, ಅಥವಾ ಯಾವ್ದನ್ನ ಮೃಗ ಕಚ್ಚಿ ತಿಂತೋ ಏನೋ. ತಕ್ಷಣ ಗುಡಿಸಲಿನ ಕಡೆಗೆ ಈಕೆ ನೋಡ್ತಾಳೆ. ನಕುಲ ಸಹದೇವರಲ್ಲಿ ಆಟ ಆಡ್ತಾ ಇರ್ತಾರೆ. ಅರ್ಜುನ ಮರದ ಹಣ್ಣಿಗೆ ಬಾಣ ಹೊಡಿತಾ ಇರ್ತಾನೆ. ಧರ್ಮ ಮತ್ತು ಭೀಮ ತನಗೆ ಹೇಳಿನೇ ಕೊಳ್ಳದ ಹತ್ರ ಹಳ್ಳಿಗೆ ಹೋಗಿರ್ತಾರೆ.
ಯಾಕೆ ಇವಳು ಅಳ್ತಾ ಬರ್ತಾ ಇದ್ದಾಳೆ ಅಂತ ಕುಂತಿ ಅನ್ಕೊಳ್ತಾಳೆ. ಏನು ಏನಾಯ್ತು ಅಂತ ಕೇಳ್ತಾಳೆ. ಮಹಾರಾಜ ಅಂತ ಬಿಕ್ಕಿ ಬಿಕ್ಕಿ ಈಕೆ ಎದೆಯಲ್ಲಿ ಮುಖ ಮುಚ್ಕೊಂಡು ಅಳಕ್ ಶುರು ಮಾಡ್ತಾಳೆ. ಎಲ್ಲಿ ಏನು ಅಂತ ಕೇಳೋಷ್ಟರಲ್ಲೇನೆ ಈಕೆಗೆ ಅರಿವಾಗಿ ಹೋಗುತ್ತೆ. ಅವಳು ಕೈ ಹಿಡಿದು ಮುಂದೆ ಮುಂದೆ ಓಡ್ತಾಳೆ. ಬೆಟ್ಟದ ಮಗ್ಗುಲುಗಳೆಲ್ಲ ಹಿಮದಿಂದ ಮುಚ್ಚಿ ಹೋಗಿರುತ್ತವೆ. ಹಳ್ಳದ ನೀರು ಕೂಡ ಗೆಡ್ಡೆ ಕಟ್ಟಿ ಮೊಸರಿನ ಹಾಗೆ ಕಾಣ್ತಾ ಇರುತ್ತೆ. ಕಡಿದಾದ ದಾರಿಯಲ್ಲಿ ಅವಳ ಜೊತೆಗೆ ಹತ್ತಿ ತಿರುಗಿ ತಿರುಗಿ ನಡೆದ್ರೆ ಹೊಳೆಯೋ ಬಿಸಿಲಿನ ಬಂಡೆಗಳ ಮೇಲೆ ಅವುಗಳ ಮರಿಯಲ್ಲಿ ಪಾಂಡುರಾಜ ಅಂಗಾತನಾಗಿ ಮಲಗಿ ಸತ್ತು ಹೋಗಿರ್ತಾನೆ. ಮುಖವನ್ನು ಹಿಂಡೋ ನೋವು ಇನ್ನೂ ವಿಕಾರವಾಗಿ ಮೂಡಿರುತ್ತೆ. ಏನಾಯ್ತು ಅಂತ ಈಕೆ ಕೇಳ್ತಾಳೆ. ಎದುರು ಬಿಡ್ತಾಳೆ. ಇಷ್ಟು ದೂರ ಯಾಕೆ ನಡೆಸ್ಕೊಂಡು ಬಂದೆ ಅಂತ ಹೇಳಿದ್ದಕ್ಕೆ ಮತ್ತೆ ಆಕೆ ಅಳ್ತಾಳೆ. ಎರಡೂ ಕಡೆ ಪರ್ವತಗಳಿಗೂ ಕೇಳೋ ಹಾಗೆ ಗಟ್ಟಿಯಾಗಿ ಅಳ್ತಾಳೆ. ಈಕೆಗೆ ದುಃಖ ಉಕ್ಕಿ ಬರುತ್ತೆ, ಆದರೆ ಗಂಟ್ಲಲ್ಲಿ ಕಟ್ಕೊಳ್ಳುತ್ತೆ. ಮಹಾರಾಜನ ಎದೆ, ಮೈ, ಕೈ ಮೊದಲಾಗಿ ಕುತ್ತಿಗೆಯಿಂದ ಕಾಲಿನ ತನಕ ತಡವಿ ನೋಡ್ತಾಳೆ. ಒಳಗಡೆ ವಸ್ತ್ರ ಇರೋದಿಲ್ಲ, ಸ್ನಾನಕ್ಕೆ ಇಳಿದವನ ಹಾಗೆ ಇರ್ತಾನೆ. ಅಷ್ಟರಲ್ಲಿ ಮಾದ್ರಿ ಕಡೆಗೂ ಕೂಡ ಈಕೆ ಗಮನ ಹರಿಸ್ತಾಳೆ. ತಕ್ಷಣ ಅರ್ಥವಾಗೋಗುತ್ತೆ. ಗಂಡನನ್ನ ಕೊಂದೆ ನೀನು, ಪಾಪಿ ನೀನು, ಇಲ್ಲಿ ತನಕ ನಡೆಸ್ಕೊಂಡು ಬಂದಿದೀಯಾ ಅದಕ್ಕೋಸ್ಕರ ಅಂತ ಹೇಳ್ದವಳೇನೆ ಬೀಸಿ ಅವಳ ಕೆನ್ನೆಗೆ ಹೊಡಿತಾಳೆ. ಆ ಸಮಯದಲ್ಲಿ ಈಕೆಗೆ ಮೈ ಮೇಲೆ ಜ್ಞಾನವೇ ಇರೋದಿಲ್ಲ. ಜ್ಞಾನ ಇರೋದಿಲ್ಲ ಅಂದ್ರೆ ಕೋಪದಿಂದ ಹುಚ್ಚು ಹಿಡ್ದಂಗೆ ಆಗ್ಬಿಡುತ್ತೆ. ಇನ್ನೇನು ನಡೀತಾ ಇದೆ ಅನ್ನೋ ಕೂಡ ಅರಿವು ಕುಂತಿಗೆ ಇರೋದಿಲ್ಲ. ಇನ್ನು ಆಕೆ ಪ್ರಜ್ಞೆ ತಪ್ಪಿ ಬಿದ್ದು ಬಿಡ್ತಾಳೆ. ಪ್ರಜ್ಞೆ ತಪ್ಪಿ ಬಿದ್ದ ಮಾದ್ರಿಯ ಮೈ, ಮುಖ, ಅಂಗಾಲು, ಅಂಗೈಗಳನ್ನ ಉಟ್ಟ ಕಂಬಳಿಯಿಂದ ಈಕೆ ತಿಕ್ಕಿ ತಿಕ್ಕಿ ಎಚ್ಚರಿಸ್ತಾಳೆ. ಗಾಬರಿಯಲ್ಲಿ ಮಹಾರಾಜನ ಸಾವು ಮನಸ್ಸಿಂದ ಹೊರಬದಿಯಲ್ಲಿ ನಿಂತು ಬಿಡುತ್ತೆ. ಮಾದ್ರಿಗೆ ಏನಾಯ್ತು, ಯಾಕಾಯ್ತು ಅನ್ನೋ ಒಂದು ಆತಂಕ ಈಕೆಗೆ ಕಾಡ್ತಾ ಹೋಗುತ್ತೆ. ಅಷ್ಟು ಜೋರಾಗಿ ಈಕೆ ಆಕೆ ಕೆನ್ನೆಗೆ ಹೊಡೆದಿರ್ತಾಳೆ. ಮಹಾರಾಜನ ಹೆಣ ಮತ್ತು ಆ ಸ್ಥಿತಿಯಲ್ಲಿ ಅವಳನ್ನ ಅಲ್ಲಿ ಬಿಟ್ಟು ಆಳುಗಳನ್ನ ಕರೆಯೋಕೆ ಹೋಗೋ ಹಾಗೂ ಇಲ್ಲ. ಮೇಲಿನ ಚಳಿ ತಡಿಲಾರದೆ ಈ ಕಾಲದಲ್ಲಿ ಕೆಳಗಿಳಿದು ಬಂದ ತೋಳುಗಳು ಇಬ್ಬರನ್ನು ಕಿತ್ತು ತಿನ್ನಬಹುದಲ್ವಾ ಅಂತ ಈಕೆಗೆ ಆತಂಕ ಆಗುತ್ತೆ. ಅವಳ ಮೈ ಕೈ ಕೈಗಳಿಗೆ ಶಾಖ ಬರೋ ಹಾಗೆ ಉಜ್ಜೋದು, ಆಗ್ಲೇ ಶೀತಗಟ್ಟಿರೋ ಮಹಾರಾಜನ ಶರೀರಕ್ಕೆ ಸರಿಯಾಗಿ ಹೊದಿಸೋದನ್ನು ಬಿಟ್ಟು ಬೇರೆ ಏನ್ ಮಾಡೋಕ್ಕೂ ಕುಂತಿಗೆ ತಿಳಿಯೋದಿಲ್ಲ. ಅವಳಿಗೆ ಜೀವ ಇರುತ್ತೆ, ತುಟಿನೂ ಅಲ್ಲಾಡಿಸ್ತಾ ಇರ್ತಾಳೆ, ಮಧ್ಯೆ ಮಧ್ಯೆ ಕನ್ವರ್ಸ್ತಿರ್ತಾಳೆ. ತಲೆ ಎತ್ತಿ ತೊಡೆ ಮೇಲೆ ಅವಳನ್ನ ಮಲಗಿಸ್ಕೊಂತಾಳೆ, ತಬ್ಬಿ ಬೆಚ್ಚಗೆ ಮಾಡ್ತಾಳೆ. ಮಾದ್ರಿ ಮಾದ್ರಿ, ಆದದ್ದಾಯ್ತು, ಇಲ್ಲಿ ಕೇಳು, ಚಿಕ್ಕ ಮಕ್ಕಳು ಗುಡಿಸಲಿನ ಹೊರಗಡೆ ಆಟ ಆಡ್ತಿವೆ, ಆಳುಗಳಿಗೂ ಹೇಳಿ ಬಂದಿಲ್ಲ, ನೋಡು ಎದ್ದೇಳು ಅಂತ ಕಿವಿಯಲ್ಲಿ ಉಸಿರೋದನ್ನ ಬಿಟ್ಟು ಬೇರೆ ಏನ್ ಮಾಡೋಕ್ಕೂ ಕುಂತಿಗೆ ತೋಚೋದಿಲ್ಲ.
ಎಷ್ಟೋ ಹೊತ್ತಿನ ಮೇಲೆ ಆಕೆಗೆ ಜ್ಞಾನ ಬರುತ್ತೆ, ಕಣ್ಣು ಬಿಡ್ತಾಳೆ. ಬೇಡ ಅಂದ್ರೂ ಕೇಳದೆ ಎದ್ದು ಕೂತ್ಕೊಂತಾಳೆ. ಆದ್ರೆ ತಗ್ಗಿಸಿದ ತಲೆಯನ್ನ ಎತ್ತೋದಿಲ್ಲ. ಆಳುಗಳನ್ನ ಕೂಗ್ತೀನಿ, ಮಹಾರಾಜನನ್ನ ನೋಡ್ಕೋ ಅಂತ ಹೇಳ್ಬಿಟ್ಟು ಕುಂತಿ ಓಡ್ತಾಳೆ. ಮಕ್ಕಳನ್ನ ನೋಡ್ಕೊಳ್ತಾ ಇದ್ದಂತಹ ಒಬ್ಬನಿಗೆ ಹೇಳ್ತಾಳೆ, ಇನ್ನೊಬ್ಬರು ಇನ್ನಿಬ್ಬರಿಗೆ ತನ್ನ ಜೊತೆ ಬನ್ನಿ ಅಂತ ಹೇಳ್ತಾಳೆ. ಇಷ್ಟು ಮಾಡೋಷ್ಟರಲ್ಲಿ ಕುಂತಿಗೂ ಕೂಡ ಏದುಸಿರು ಬರ್ತಾ ಇರುತ್ತೆ. ಆ ಕಡೆ ಮಾದ್ರಿ ಮಹಾರಾಜನ ತಲೆಯನ್ನ ತೊಡೆ ಮೇಲೆ ಎತ್ತಿ ಇಟ್ಕೊಂಡು ಕೂತಿರ್ತಾಳೆ. ಅವಳ ಮುಖದ ಒಳಗೆಲ್ಲ ನೀರು ತುಂಬಿರುತ್ತೆ, ಕಣ್ಣು ಮಾತ್ರ ಖಾಲಿಯಾಗಿರುತ್ತೆ. ಏನಾಯ್ತು ಅಂತ ಆಳುಗಳು ಕೇಳ್ತಾರೆ. ಕೇಳಬೇಡ ಅಂತ ಮಾದ್ರಿ ಕೈ ಸನ್ನೆ ಮಾಡ್ತಾಳೆ. ಮತ್ತೆ ಮುಂದೆ ಶವ ಸಂಸ್ಕಾರ ಆಗ್ಬೇಕು, ಆದ್ರೆ ಅದನ್ನು ಮಾಡಬೇಕು ಅನ್ನೋದು ಯಾರಿಗೂ ಹೊಳೆಯೋದೇ ಇಲ್ಲ. ಮಾದ್ರಿ ಅಂತೂ ಆ ಲೋಕದಲ್ಲೇ ಇರೋ ಹಾಗೆ ಕಾಣೋದಿಲ್ಲ. ಹೆಣವನ್ನ ಸುಟ್ಟು ಮುಗಿಸಿದ್ರೆ ಏನು ಉಳಿಯೋದೇ ಇಲ್ವಲ್ವಾ ಅನ್ನೋ ಶೂನ್ಯದ ಭಯ ಕುಂತಿಗೆ ಆವರಿಸುತ್ತೆ. ಆಕೆನೂ ಸುಮ್ಮನೆ ಕೂತ್ಕೊಂತಾಳೆ, ಆಳುಗಳು ನಿಂತೇ ಇರ್ತಾರೆ. ಎಷ್ಟೋ ಹೊತ್ತಿನ ಮೇಲೆ ಕುಂತಿ ಸಾವರಿಸ್ಕೊಂಡು ಹೇಳ್ತಾಳೆ, ಕೊಳ್ಳದ ಹಳ್ಳಿಗೆ ಹೋಗ್ಬಿಟ್ಟು ಧರ್ಮ ಭೀಮರನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿದಾಗ ಚಿಕ್ಕ ಆಳು ತಕ್ಷಣ ಓಡ್ ಹೋಗ್ತಾನೆ. ಮತ್ತೊಬ್ಬ ಹೇಳ್ತಾನೆ, ಅವ್ವ ಹೀಗೆ ಸುಮ್ಮನೆ ಕೂತ್ರೆ ಏನ್ ಬಂತು, ಮುಂದಿನ ಕೆಲಸ ಮಾಡಬೇಕು, ಹೆಣ ಮರಗಟ್ತಾ ಇದೆ, ಶೀತಕಾಲ ಬೇರೆ ಅಂತ ಒಬ್ಬ ಮುದುಕ ಹೇಳ್ತಾನೆ. ತಾನು ಬರಿದೆ ಮಾದ್ರಿಯ ಮುಖವನ್ನ ನೋಡ್ತಾಳೆ ಕುಂತಿ. ಆ ಮಾತು ತನಗೆ ಕೇಳಿಸ್ಲೇ ಇಲ್ವೇನೋ ಅನ್ನೋ ಹಾಗೆ ಆಕೆ ಕೂತಿರ್ತಾಳೆ. ಇವಳು ಅಲ್ಲಾಡೋದಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಹೋಗಿದ್ದ ಚಿಕ್ಕ ಆಳು ಧರ್ಮ ಮತ್ತು ಭೀಮರನ್ನ ಕರ್ಕೊಂಡು ಓಡೋಡಿ ಬರ್ತಾನೆ. ಅಮ್ಮ, ಅಪ್ಪನ್ಗೇನಾಗಿತ್ತು ಅಂತ ಧರ್ಮ ಕೇಳ್ತಾನೆ. ಅಮ್ಮ, ಅಪ್ಪ ಸತ್ನಂತಲ್ಲಮ್ಮ, ಏನಮ್ಮ ಹಂಗಂದ್ರೆ ಅಂತ ಎಂಟು ವರ್ಷದ ಭೀಮ ಮಾದ್ರಿಯ ಭುಜವನ್ನ ತಬ್ಬಿ ಹಿಸುಕ್ತಾನೆ. ಅಷ್ಟರಲ್ಲಿ ಕೊಳ್ಳದ ಹಳ್ಳಿಯ ಎಂಟತ್ತು ಜನ ಗಂಡಸರು ಓಡೋಡ್ ಬರ್ತಾರೆ. ಅವ್ರ ಹಿಂದೆ ಅವ್ರ ಹೆಂಡಂದ್ರು, ಮಕ್ಕಳು, ಮುದುಕರು ಎಲ್ರು ಬಂದು ಹೆಣದ ಸುತ್ತ ನಿಂತ್ಕೊಂತಾರೆ. ಮಾದ್ರಿ ನಿಧಾನವಾಗಿ ಹೆಣದ ತಲೆಯನ್ನ ಎತ್ತಿ ಕೆಳಗಿಡ್ತಾಳೆ. ಆಗ್ಲೇನೆ ಅಲುಗಾಡದೆ ಇರೋ ಹಾಗೆ ಕುತ್ತಿಗೆನೂ ಕೂಡ ಗಟ್ಟಿ ಆಗ್ಬಿಟ್ಟಿರುತ್ತೆ ಆ ಶವದ್ದು. ಎದ್ದು ಬಂದು ಆಕೆ ಕುಂತಿಯ ಕೈ ಹಿಡಿದು ಹೇಳ್ತಾಳೆ, ಮುಂದಿನ ಕೆಲಸ ಮಾಡಿಸು ಅಕ್ಕ, ನಾನ್ ನಿರ್ಧಾರ ಮಾಡ್ಬಿಟ್ಟಿದ್ದೀನಿ, ಶವವನ್ನ ತಬ್ಬಿಕೊಂಡು ಮಲ್ಕೊಂಡು ಬೆಂಕಿಯಲ್ಲಿ ಹೊರಟು ಹೋಗ್ತೀನಿ ಅಂತ ಹೇಳ್ತಾಳೆ. ಕುಂತಿಗೆ ಏನು ಅರ್ಥ ಆಗೋದಿಲ್ಲ. ಏನ್ ನೀನ್ ಹೇಳಿದ್ದು, ಏನ್ ನಿಶ್ಚಯ ಮಾಡಿದೀನಿ ಅಂದ್ರೆ ಏನು ಅಂತ ಕೇಳ್ತಾಳೆ. ಜೊತೆಗೆ ನಾನು ಹೊಡೆದೆ ಅಂತ ನಿಂಗೆ ಸಿಟ್ಟು ಬಂತ, ಆದದ್ದಾಯ್ತು, ಇನ್ನು ನೀನ್ ಹೀಗ್ ಮಾಡಿದ್ರೆ ಮಕ್ಕಳ ಗತಿ ಏನು, ನನಗ್ ಕೂಡ ಯಾರ ಜೊತೆ ಅಂತ ಕುಂತಿ ಕೇಳ್ತಾಳೆ. ಆದ್ರೆ ಮಾದ್ರಿ ತನ್ನ ನಿಶ್ಚಯವನ್ನ ಕದಲಿಸೋದಿಲ್ಲ. ಆಳುಗಳು ಕೂಡ ಹೇಳ್ತಾರೆ, ಹಳ್ಳಿಯವರು ಹೇಳ್ತಾರೆ, ಧರ್ಮ ಭೀಮ ಅರ್ಜುನರು ತಬ್ಬಿ ಹಿಡಿದು ಬೇಡ್ತಾರೆ. ಜೊತೆಗೆ ನಕುಲ ಸಹದೇವರನ್ನ ತೊಡೆ ಮೇಲೆ ಮಲಗಿಸಿ ಕುಂತಿನೂ ಅಂಗಲಾಚ್ತಾಳೆ. ಆದ್ರೆ ಮಾದ್ರಿ ಮನಸ್ಸು ಬದಲಾಯಿಸೋದಿಲ್ಲ, ಕದಲೋದಿಲ್ಲ.
ಸಂಸ್ಕಾರವನ್ನ ನಿಧಾನ ಮಾಡಿ ಆಕೆ ಮನಸ್ಸು ಬದಲಾಯಿಸ್ಲಿ ಅಂದ್ಬಿಟ್ಟು ಸ್ವಲ್ಪ ಸಮಯವನ್ನು ಕೂಡ ಕುಂತಿ ಕೊಡ್ತಾಳೆ. ಹಳ್ಳಿಗರಿಂದ ಹೊರಿಸ್ಕೊಂಡು ಬಂದು ಶವವನ್ನ ಗುಡಿಸ್ಲತ್ರ ಕಂಬಳಿ ಮೇಲೆ ಬೆಚ್ಚಗೆ ಮಲಗಿಸ್ತಾಳೆ. ನಾಳೆ ಸಂಸ್ಕಾರ ಅಂತ ಹೇಳ್ತಾಳೆ. ಯಾಕೆ ಅಂತಂದ್ರೆ ಸ್ವಲ್ಪ ಇನ್ನೊಂದಷ್ಟು ಸಮಯ ಮುಂದೂಡಿದ್ರೆ ಮಾದ್ರಿ ತನ್ನ ನಿರ್ಧಾರವನ್ನ ಬದಲಾಯಿಸಬಹುದು ಅಂತ ಕುಂತಿ ಕಾಯ್ತಾಳೆ. ಅವಳು ಶವದ ಪಕ್ಕದಲ್ಲೇ ಕೂತ್ಕೊಂತಾಳೆ. ಸುದ್ದಿ ತಿಳಿದು ಹತ್ತಿರದ ಕೊಳ್ಳಗಳ ಇನ್ನಷ್ಟು ಹಳ್ಳಿಗರು ಬರ್ತಾರೆ, ಅವರುಗಳು ಕೂಡ ಹೇಳ್ತಾರೆ. ಅವಳು ಮಾತ್ರ ಸ್ವಲ್ಪನೂ ಅಲಗಾಡೋದಿಲ್ಲ. ಯಾರು ಒಳಗೆ ಬರದೇ ಇರೋ ಹಾಗೆ ಗುಡಿಸಲಿನ ಬಾಗಿಲು ಹಾಕೊಂಡ್ಬಿಡ್ತಾಳೆ. ರಾತ್ರಿ ಗುಡಿಸಲಿನ ಒಳಗಡೆ ಹೆಣ, ಈಕೆ ಮತ್ತು ಮಾದ್ರಿ ಜೊತೆಗೆ ಉರಿತಿದ್ದ ದೀಪ ಇಷ್ಟೇ ಇರುತ್ತೆ. ಮಧ್ಯರಾತ್ರಿ ತನಕ ಮೌನವಾಗಿದ್ದ ಅವಳು ಇದ್ದಕ್ಕಿದ್ದಾಗೆ ಮಾತಾಡ್ತಾಳೆ. ನೋಡು, ನಾನು ಸಾಯೋದಂತೂ ಖಂಡಿತ, ಅದಕ್ಕೆ ಮೊದಲು ಎಲ್ಲವನ್ನೂ ನಿನ್ನ ಕೈಲಿ ಹೇಳ್ಬಿಡ್ತೀನಿ. ನನ್ನ ಮಕ್ಕಳಿಗೆ ನೀನು ಹೇಗೂ ತಾಯಿಯಾಗಿದೀಯಾ, ನಿನಗೆ ನನ್ನ ಮೇಲೆ ಮತ್ಸರ ಇದೆ, ಮಕ್ಕಳ ಮೇಲಿಲ್ಲ ಅಂತ ನನಗೆ ಗೊತ್ತು. ಯಾಕೆಂದ್ರೆ ಅವನ್ನು ನೀನೇ ಹೆರಬೇಕು ಅಂತ ನಿಂಗೆ ಆಸೆ ಇತ್ತು ಅಲ್ವಾ ಅಂತ ಮಾದ್ರಿ ಕೇಳ್ತಾಳೆ. ಕುಂತಿ ಏನು ಮಾತಾಡೋದಿಲ್ಲ, ಸುಮ್ಮನೆ ಆಕೆ ಮುಖ ನೋಡ್ತಾಳೆ. ಇವಳು ಉತ್ತರಕ್ಕೆ ಕಾಯ್ದೆ ಆಕೆ ಹೇಳ್ತಾಳೆ, ಮಹಾರಾಜನಿಗೆ ಸಾಮರ್ಥ್ಯ ಜಾಗೃತವಾಗಿ ಐದಾರು ತಿಂಗಳಾಗಿದೆ, ಆದ್ರೆ ನಿನ್ನ ಭಯ ಯಾಕೆ ಅಂತ ಗೊತ್ತಿಲ್ಲ. ನನಗೂ ನಿನ್ ಕಂಡ್ರೆ ಏನೋ ಒಂದು ರೀತಿಯ ಭಯ. ತಿರುಗಾಡೋ ನೆಪ ಮಾಡಿಬಿಟ್ಟು ಅಷ್ಟು ದೂರ ಕರ್ಕೊಂಡು ಹೋಗ್ತಿದ್ದ. ನಾನು ಸಾಕಷ್ಟು ಹಸ್ದಿರ್ತಿದ್ದೆ. ಹಸುವು ಅಂದ್ರೆ ಏನು ಹಸುವು ಅಂತೀಯ? ಅದಕ್ಕಿಂತ ಕ್ರೂರ ಶಿಕ್ಷೆ ಬೇರೆನೇ ಇಲ್ಲ. ಆ ಮುದುಕ ಭೀಷ್ಮ ಸೈನ್ಯ ಬಲ, ಸಂಪತ್ತಿನ ಬಲ ಎರಡನ್ನು ಮುಂದೆ ಮಾಡಿ ನನ್ನನ್ನು ಕೊಂಡ್ಕೊಂಡು ಬಂದು ಈ ಕೊನೆಗಾಣದ ಹಸುವಿಗೆ ನೂಕ್ದ, ಹೊರಗಡೆಯಿಂದ ಬಾಗ್ಲು ಮುಚ್ಕೊಂಡ್ಬಿಟ್ಟ. ಅವನಿಗೆ ರೌರವ ನರಕ ಅಲ್ಲದೆ ಸದ್ಗತಿ ಸಾಧ್ಯನೇ ಇಲ್ಲ. ಸಾಯಕ್ ಮುಂಚೆ ಅವನ್ಯಾಕೆ ಶಪಿಸ್ಬೇಕು ಬಿಡು, ನಾನು ಏನು ಹೇಳ್ತಿದ್ದೆ ಅಂತ ನೆನೆಸ್ಕೊಳ್ಳೋವಳು ಹಾಗೆ ಮತ್ತೆ ಮಾತು ನಿಲ್ಲಿಸ್ತಾಳೆ, ಮತ್ತೆ ಮುಂದುವರಿಸ್ತಾಳೆ. ನಿನಗೂ ನನ್ನ ಭಯ ಅಂದೆ ಅಂತ ಕುಂತಿ ಹೇಳ್ತಾಳೆ. ಹ್ಞೂ, ಮಹಾರಾಜನಿಗೆ ನಿನ್ನನ್ನು ಸೇರ್ಬೇಕು ಅನ್ನೋ ಆಸೆ ಇತ್ತು, ಆದ್ರೆ ಸಮೀಪಿಸುವಂತಹ ಧೈರ್ಯ ಇರಲಿಲ್ಲ ಅವನು ಅವನಿಗೆ ಇರಲಿಲ್ಲ. ಒಂದ್ ದಿವಸ ನನ್ನ ಕೈಲಿ ಹೇಳಿದ್ದ, ಕುಂತಿ ಅಂದ್ರೆ ಬಹಳ ಸುಂದರವಾದ ಹೆಣ್ಣಾನೆ ಇದ್ದ ಹಾಗೆ, ಕಂಡ್ರೆ ಮನಸ್ಸು ಸೋತು ದಾಸ ಆಗತ್ತೆ, ಆದ್ರೆ ಅವಳನ್ನ ಸವಾರಿ ಮಾಡಕ್ಕೆ ಸಾಧ್ಯನೇ ಇಲ್ಲ, ನೀನೇ ನನಗೆ ತಕ್ಕವಳು ಅಂತ ಹೇಳಿದ್ದ ಅಂತ ಮಾದ್ರಿ ಹೇಳ್ತಾಳೆ. ನಿನ್ನ ಮೇಲೆ ನನಗಿದ್ದ ಮತ್ಸರನ್ನು ಶಮನ ಆಯಿತು, ಇದನ್ನು ಕೇಳಿ ಶಮನ ಆಯಿತು, ಕೇಳಿದ್ಯಾ ಅಂತ ಅವಳು ಮಾತು ನಿಲ್ಲಿಸಿ ಮತ್ತೆ ಈಕೆ ಮುಖವನ್ನು ದಿಟ್ಟಿಸ್ತಾಳೆ. ಕುಂತಿ ಏನು ಮಾತಾಡದೆ ಕೇಳ್ ಕೇಳ್ತಾ ಕೂತಿರ್ತಾಳೆ. ನಂತರ ಮಾತ್ರಿನೇ ಹೇಳ್ತಾಳೆ, ಹಸುವು ಅಂತ ಅನ್ನಲ್ಲ, ಐದಾರು ತಿಂಗಳಿಂದ ಮಹಾರಾಜನ ಸಂಗಡ ಹೊರಗಡೆ ಹೋಗ್ತಾ ಇದ್ನಲ್ವಾ ನಾನು, ಮರ ಗಿಡ ಬಂಡೆಗಳ ಮರೆಗೆ ಹೋಗ್ತಿದ್ವಿ, ಅವನು ನನ್ನನ್ನು ಕೆರಳಿಸ್ತಿದ್ದ, ಆದ್ರೆ ಪೂರ್ಣ ಶಕ್ತಿ ಇರ್ಲಿಲ್ಲ, ಬಹಳ ಬೇಗ ಸೋತು ವಿಶ್ರಾಂತಿಗೆ ಅಂತ ಮಲಗಿಬಿಡ್ತಿದ್ದ.
ಮಹಾರಾಜ ಯಾಕಿಷ್ಟು ಆತರ, ಔಷಧಿ ಇನ್ನೂ ಕೆಲಸ ಮಾಡಿಲ್ಲ, ವೀರ್ಯ ಗಟ್ಟಿಗಟ್ಲಿ ಅಂದ್ರೂ ಕೂಡ ಅವನು ಕೇಳ್ತಾ ಇರಲಿಲ್ಲ. ಕೆರಳಿದ ಅತೃಪ್ತಿಯಲ್ಲಿ ನಾನು ಇನ್ನಷ್ಟು ನರಳ್ತಾ ಇದ್ದೆ. ಅವನು ಯಾಕೆ ತಾಳ್ತಿರ್ಲಿಲ್ಲ ಗೊತ್ತಾ? ಬೇಗ ಒಂದು ಮಗುವನ್ನು ಹುಟ್ಟಿಸ್ಬೇಕು, ತನ್ನದೇ ಒಂದು ಮಗುವನ್ನು ಹುಟ್ಟಿಸಿ ನೋಡಿ ಎತ್ತಿ ತಬ್ಬಿ ಸಂತೋಷ ಪಡಬೇಕು ಅನ್ನೋ ಆತರ ಅವನಲ್ಲಿ ಮೂಡ್ಬಿಟ್ಟಿತ್ತು. ಮಹಾರಾಜನ ಸ್ವಂತ ವೀರ್ಯದ ಮಗು ನನ್ನ ಗರ್ಭದಲ್ಲಿ ಹುಟ್ಟುತ್ತೆ ಅನ್ನೋ ಲೋಭ ಕೂಡ ನನಗಿತ್ತು, ಜೊತೆಗೆ ನಿನ್ನ ಮೇಲೆ ಮಾತ್ಸರ್ಯ ಕೂಡ ಇತ್ತು ಅಂತ ಹೇಳ್ತಾಳೆ. ಇದನ್ನೆಲ್ಲ ಕೇಳಿ ಕುಂತಿಗೆ ಬಳಲಿಕೆ ಬಂದಂಗಾಗತ್ತೆ, ಕಳಲಿಕೆ ಬರೋ ಹಂಗಾಗತ್ತೆ. ಎದುರುಗಡೆ ಇದ್ದ ಹೆಣದ ಮೇಲೆ ತಲೆ ಇಟ್ಟು ಒರಗ್ತಾಳೆ. ತಣ್ಣಗೆ ಕಲ್ಲುಗಟ್ಟಿರುವಂತಹ ಹೆಣ ಅದು. ಇಡೀ ಪರ್ವತದ ತಪ್ಪಲು ಚುಯ್ಯನ್ನು ನಿಶ್ಶಬ್ದದಲ್ಲಿ ತನ್ನ ಆಧಾರ ನಾಡಿಯನ್ನೇ ಹೆಪ್ಪುಗಟ್ಟಿಸ್ತಿದ್ಯಾ ಅಂತ ಈಕೆಗೆ ಅನ್ಸುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ತಲೆ ಎತ್ತಿ ಕೂತ್ಕೊಂತಾಳೆ. ಮಾದ್ರಿ ಈಕೆಯನ್ನ ನೋಡ್ತಾ ಇರ್ತಾಳೆ. ಅವಳು ಮುಂದುವರಿಸ್ತಾಳೆ, ಇವತ್ತು ಮಧ್ಯಾಹ್ನ ಏನಾಯ್ತು ಗೊತ್ತಾ? ನಾನು ಬಹಳ ಕೆರಳಿದ್ದೆ. ಮಹಾರಾಜ ಚೇಷ್ಟೆ ಮಾಡಿ ಮಾಡಿ ಕೆರಳಿಸಿದ್ದ. ಅವನು ಮಾತ್ರ ಬಲು ಬೇಗ ಸೋತು ಹೋಗ್ತಾ ಇದ್ದ. ನನಗೆ ಎಷ್ಟು ಹಿಂಸೆ ಅಲ್ವಾ? ನಾನು ಅವನನ್ನ ತಬ್ಬಿ ಹಿಡಿದೆ, ಬಿಡಿಸ್ಕೊಳ್ಳೋಕೆ ಅವನಿಗೆ ಆಸ್ಪದ ಕೊಡ್ಲಿಲ್ಲ. ಮಹಾರಾಜ, ನನಗೆ ಸಾಲದು, ಇಷ್ಟೇ ನಿನ್ನ ಶಕ್ತಿ ಅಂತ ಅಂದೆ. ಭುಜ ಹಿಡ್ದೆ, ಹಿಸುಕ್ದೆ. ಹಿಂದೆ ಹಸ್ತಿನಾಪುರದಲ್ಲಿ ನಿನಗೆ ಹೇಳ್ತಾ ಇದ್ನಲ್ಲ, ನಮ್ಮ ಕಡೆ ಹೆಂಗಸರು ಹೇಳ್ಕೊಡ್ತಾರೆ ಅಂತ, ಆ ಕಲೆಗಳನ್ನೆಲ್ಲ ಜ್ಞಾಪಿಸ್ಕೊಂಡು ಅವನನ್ನು ಪ್ರಚೋದಿಸ್ದೆ. ಮೊದಲು ಮೊದಲು ಅವನಿಗೂ ಹಿಂಸೆ ಆಯಿತು. ಆನಂತರ ಉತ್ತೇಜಿತನಾದ. ಮಾದ್ರಿ, ನಿನ್ನಿಂದ ನನ್ನ ಸಾಮರ್ಥ್ಯ ಹೊರಹೊಮ್ಮಿದೆ, ಇಂಥ ಶಕ್ತಿ ಇದುವರೆಗೂ ಆಗಿರ್ಲಿಲ್ಲ ಅಂತ ಮೋಹ ತುಂಬಿ ವಿಜೃಂಭಿಸ್ದ. ರೋಗ ಕಳೀತು. ಇನ್ನು ಮೇಲೆ ಅವನು ಗಂಡು, ಪೂರ್ಣ ಪ್ರಮಾಣದ ಗಂಡು ಅನ್ನೋ ಸಂತೋಷದ ಭರದಲ್ಲಿ ನಾನು ಮೈಮರೆತಿದ್ದೆ. ಉತ್ತೇಜಿತನಾದ ಅವನ ಮುಖದಲ್ಲೂ ಕೂಡ ಒಂದು ರೀತಿಯ ಉನ್ಮಾದ ಇತ್ತು, ಸುಖ ಇತ್ತು. ನನಗೂ ಕೂಡ ಸುಖದ ಮೊದಲ ಮೆಟ್ಟಿಲು ಜಾಗೃತವಾಗಿತ್ತು. ಅಷ್ಟರಲ್ಲಿ ಅವನ ಮುಖದಲ್ಲಿ ವಿಕಾರತೆ ಕಾಣಿಸ್ತಾ ಹೋಯಿತು, ನೋವಿನ ಗಂಟು ಕಾಣಿಸ್ತು. ಹಾಗೆ ಕೆಳಗೆ ವರ್ಕೊಂಡ, ನನ್ನ ಹಣೆ ಮೇಲೆ ಮಲಗಿಬಿಟ್ಟ. ತೊದಲ್ದ, ಎದೆ ಹೊಡೆತ ಕೂಡ ನಿಂತು ಹೋಗಿತ್ತು. ನನಗೆ ಗೊತ್ತಾಗಿದ್ದೆ ಸ್ವಲ್ಪ ಹೊತ್ತಿನ ನಂತರ ಅಂತ ಹೇಳಿ ಮಾತು ನಿಲ್ಲಿಸ್ತಾಳೆ. ಕುಂತಿಗೆ ಇದ್ದಕ್ಕಿದ್ದ ಹಾಗೆ ಅವಳ ಮೇಲೆ ಕನಿಕರ ಹುಟ್ಟುತ್ತೆ. ಅವಳು ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳ ಅಂತ ಅನ್ಸುತ್ತೆ. ಅದು ನತದೃಷ್ಟ ಮಗಳ ಈಕೆ ಅಂತ ಕೂಡ ಆಕೆಗೆ ಅನ್ಸುತ್ತೆ. ಮೇಲೆದ್ದು ಹೆಣವನ್ನ ಬಳಸಿ ನಡೆದು ಅವಳ ಪಕ್ಕದಲ್ಲಿ ಕೂತ್ಕೊಂತಾಳೆ. ಎರಡು ಕೈಗಳನ್ನು ಬಳಸಿ ತಬ್ಬಿ ಹಿಡ್ಕೊಂತಾಳೆ. ತನ್ನ ಅಪ್ಪಗೆ ತನಗೆ ಬೇಡವೇನೋ ಅನ್ನೋ ಹಾಗೆ ಆಕೆ ಸುಮ್ಮನೆ ಕೂತಿರ್ತಾಳೆ, ನಿಶ್ಚೇಷ್ಟಿತಳಾಗಿ. ಎದುರಿಗೆ ಮಲಗಿರೋ ಹೆಣದ ಹಾಗೆ ಸುಮ್ಮನೆ ಕೂತಿರ್ತಾಳೆ. ಕುಂತಿಗೆ ಕಣ್ಣು ತುಂಬಿ ಬರುತ್ತೆ. ಅವಳದ್ದು ಹೆಪ್ಪುಗಟ್ಟಿದ ಹಿಮದ ಹಾಗೆ ಒಣಗಿ ಹೋಗಿರುತ್ತೆ. ಎಷ್ಟೋ ಹೊತ್ತು ಹಾಗೆ ತಬ್ಬಿ ಕೂತಿರ್ತಾಳೆ. ಅವಳು ಅಲುಗಾಡದೆ ಮರದ ಕೊಂಬೆ ಹಾಗೆ ಕೂತಿರ್ತಾಳೆ. ಕೊನೆಗೆ ಅವಳ ಮನಸ್ಸನ್ನ ಬದಲಾಯಿಸಕ್ಕೆ ಕುಂತಿ ಹೇಳ್ತಾಳೆ, ನೋಡು, ನೀನ್ ಗಂಡನ ಚಿತೆಯಲ್ಲಿ ಸಾಯಬಹುದು, ಆದ್ರೆ ನೀನೇ ಹೇಳಿದ್ಯಾ ಅಲ್ವಾ ಐದಾರು ತಿಂಗಳಿಂದ ಮಹಾರಾಜನ ಶಕ್ತಿ ಚಿಗುರಿತ್ತು ಅಂತ.
ಇಷ್ಟು ದಿನದಲ್ಲಿ ನೀನು ಅಕಸ್ಮಾತ್ ಗರ್ಭಿಣಿ ಆಗಿದ್ರೆ ಅಥವಾ ಇವತ್ತು ಬೀಜ ಸ್ಪರ್ಶ ಆಗಿದ್ರೆ ಭ್ರೂಣ ಹತ್ಯೆ ಪಾತಕಕ್ಕೆ ಒಳಗಾಗೋದು ಬೇಡ, ಬೆಳಗ್ಗೆ ಶವ ಸಂಸ್ಕಾರ ಮಾಡೋಣ ಅಂತ ಹೇಳ್ತಾಳೆ. ಆಗ ಅವಳು ಹೇಳ್ತಾಳೆ, ನನ್ನ ಮನಸ್ಸಲ್ಲೂ ಭರವಸೆ ಹುಟ್ಟಿತ್ತು ಅಕ್ಕ, ಆದರೆ ನೀನು ಮರೆತು ಬಿಟ್ಟಿಯೋ ಏನೋ ಗೊತ್ತಿಲ್ಲ, ನಕುಲ ಸಹದೇವರು ಹುಟ್ಟಿದ ಮೇಲೆ ನನ್ನಲ್ಲಿ ಋತುಸ್ರಾವನೆ ಕಾಣಿಸ್ಕೊಂಡಿಲ್ಲ, ಗರ್ಭ ಕಟ್ಟಿದ್ಯೋ ಇಲ್ವೋ ನನಗಂತೂ ಗೊತ್ತಾಗ್ತಾ ಇಲ್ಲ, ಆದರೂ ನಾನು ಸಾಯ್ತೀನಿ ಅಂತ ತನ್ನ ನಿರ್ಧಾರವನ್ನೇ ಮತ್ತೆ ಹೇಳ್ತಾಳೆ. ಅಕಸ್ಮಾತ್ ಕಟ್ಟಿದ್ರೆ ಮತ್ತೆ ನೀನು ಗರ್ಭಿಣಿ ಆಗಿದ್ರೆ ಅಂತ ಕುಂತಿ ಕೇಳ್ತಾಳೆ. ಕಟ್ಟಿದ್ರೂ ಅಷ್ಟೇ, ಮುದುಕ ರೋಗಿಷ್ಠ ಶಂತನುವಿಗೆ ನಮ್ಮ ಮಾವ ವಿಚಿತ್ರ ವೀರ್ಯ ಹುಟ್ಟಿ ಆಮೇಲೆ ಅವನಿಗಾದ ಕತೆ ಕೇಳಿಲ್ವಾ? ರೋಗಿಷ್ಠ ಮಗು ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಹೆಳವ ಅಥವಾ ಹೇಡಿ ಆಗೋದು ಬೇಡ, ನಕುಲ ಸಹದೇವರು ಆರೋಗ್ಯವಾಗಿ ಶಕ್ತಿಗಳಾಗಿದ್ದಾರೆ, ಅಷ್ಟು ಸಾಕು ಅಂತ ಹೇಳ್ಬಿಟ್ಟು ಮಾದ್ರಿ ಮತ್ತೆ ತನ್ನ ನಿರ್ಧಾರಕ್ಕೆ ತಾನು ಗಟ್ಟಿಯಾಗಿ ನಿಂತ್ಕೊಂತಾಳೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.